ನಮಸ್ತೆ ವೀಕ್ಷಕರೇ, I hope ನೀವು ಆರಾಮಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್, ನಾನು ಕೂಡ ಆರಾಮಿದ್ದೀನಿ. ನೀವು ತಮ್ಲೈನ್ ನೋಡಿರ್ತೀರಾ, ಗೊತ್ತಿರುತ್ತೆ ಯಾವುದು ಸು ಒಳ್ಳೆ ಸಮಯ ಅಂತ ಅಲ್ವಾ, ಯಾವ ಸಮಯ ತುಂಬ ಒಳ್ಳೇದಿರೋದು ಅಂತ. ಅಫ್ಕೋರ್ಸ್ ಸಮಯಗಳ ಬಗ್ಗೆ ಯಾರು ಆಧ್ಯಾತ್ಮದಲ್ಲಿ ಸಾಧನೆ ಮಾಡೋರು ಇರ್ತಾರೆ, ಯಾರು ನಾವು ಉನ್ನತವಾದದನ್ನು ಉನ್ನತವಾದಂತಹ ಜ್ಞಾನವನ್ನು ತಿಳ್ಕೋಬೇಕು ಅನ್ನೋರು ಇರ್ತಾರೆ, ನಮ್ಮ ಒಳಗಿರ್ತಕ್ಕಂತಹ ನಮ್ಮ ಇನ್ನರ್ ಎನರ್ಜಿನ ಹೆಚ್ಚಿಗೆ ಮಾಡ್ಕೋಬೇಕು ಅಂತ ಅನ್ನೋರು ಇರ್ತಾರೋ ಅಂಥವ್ರಿಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಬಹಳ ಉಪಯುಕ್ತವಾದಂಥದ್ದು ಆಧ್ಯಾತ್ಮದಲ್ಲಿ ಸಾಧನೆ ಮಾಡಲಿಕ್ಕೆ. ಅಥವಾ ನೀವೇನೋ ಒಂದು ದಾನ ಧರ್ಮ ಮಾಡ್ತೀರಾ, ಯಾರಿಗೋ ಬಟ್ಟೆ ಕೊಡೋದಿರ್ಬೋದು, ಅನ್ನದಾನ ಇರ್ಬೋದು, ವಸ್ತ್ರದಾನ ಇರ್ಬೋದು, ವಿದ್ಯಾದಾನಕ್ಕೆ ಸಹಾಯ ಮಾಡೋದಿರ್ಬೋದು. That means ಯಾರೋ ಬಡ ಹುಡುಗರಿಗೆ ಸ್ಕೂಲ್ ಫೀ ಕಟ್ಟೋದು, ಅವರಿಗೆ ಬಟ್ಟೆ ಯೂನಿಫಾರ್ಮ್ ಕೊಡಿಸೋದು, ಅಥವಾ ಅವ್ರಿಗೆ ಪುಸ್ತಕಗಳ ಸಹಾಯ ಮಾಡೋದಿರ್ಬೋದು, ಈ ಥರ. ಅಥವಾ ಎಲ್ಲೋ ಅನಾಥಾಶ್ರಮ, ವೃದ್ಧಾಶ್ರಮಕ್ಕೂ ಸಹಾಯ ಮಾಡೋದಿರ್ಬೋದು, ಅಥವಾ ಯಾರಿಗೋ ಒಂದು ಒಳ್ಳೇದು ಮಾಡೋದಿರ್ಬೋದು. ಅಥವಾ ಆಧ್ಯಾತ್ಮದಲ್ಲಿ ಸಾಧನೆ ಮಾಡಬೇಕು, ನಮಗೆ ಯಾವಾಗ ಜಪತಪಗಳನ್ನು ಮಂತ್ರಗಳನ್ನ ಸಿದ್ಧಿಸ್ಕೊಳ್ಳಿಕ್ಕೆ, ಸಂಕಲ್ಪ ಪೂಜೆ ಹಿಡೀಲಿಕ್ಕೆ ಯಾವಾಗ ಅನುಷ್ಠಾನಗಳನ್ನ ಹಿಡಿಬಹುದು ಅಂತ ಅಂದ್ಕೊಳ್ಳೋರು ನಾನು ಹೇಳ್ತಿದ್ದ ಹೇಳ್ತಾ ಇದ್ದೀನಿ ಇವತ್ತು. ಸೊ that ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ that ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಿದ್ದೀರೋ ಅವರೆಲ್ಲರಿಗೂ ಆತ್ಮೀಯ ಸ್ವಾಗತ ಮತ್ತು ಸುಸ್ವಾಗತ. ಸೊ ನಮ್ಮ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿ ಪ್ರತಿದಿನ ನಾನು ಅಪ್ಲೋಡ್ ಮಾಡುವಂತಹ ಇದೇ ತರಹದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ ಅಪ್ಲೋಡ್ ಆದ ತಕ್ಷಣ. ಮತ್ತು ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ತ ಪ್ರತಿದಿನ ಇಂಥ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆದ ತಕ್ಷಣ ಬಂದು ತಲುಪುತ್ತೆ, ನಿಮಗೆ ಜೀವನ ಬದಲಾಗಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಮತ್ತು ದಯವಿಟ್ಟು after watching this video please don't forget that like, ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಅಫ್ಕೋರ್ಸ್ ಸರಿಯಾದ ಸಮಯ ಯಾವ್ದು ಹಾಗಾದರೆ ನೋಡಿ, ನೀವು ಒಂದು ಪೇಪರು ಪೆನ್ನು ತಗೊಂಡು ಬರೆದಿಟ್ಕೊಳ್ಳಿ. ಸರಿಯಾದ ಸಮಯ ಯಾವ್ದು ಹಾಗಾದರೆ? ಮೋಹರಾತ್ರಿ, ಕಾಲರಾತ್ರಿ, ದಾರುಣ ರಾತ್ರಿ, ಹಾಗೆ ಅಹೋರಾತ್ರಿ ಅಂತ. ವರ್ಷದಲ್ಲೂ ಈ ನಾಲ್ಕು ರಾತ್ರಿಗಳು ಬಹಳ ಶ್ರೇಷ್ಠವಾದಂಥದ್ದು, ಬಹಳ ಶಕ್ತಿಶಾಲಿಯಾದಂಥದ್ದು. ಪ್ರತಿ ವರ್ಷ ಈ ನಾಲ್ಕು ರಾತ್ರಿಗಳು ಬಂದೇ ಬರ್ತಿರುತ್ತೆ. ಯೂನಿವರ್ಸಿಂದ ಸಾಕಷ್ಟು ಶಕ್ತಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ ಭೂಮಿಗೆ, ಹಾಗಾಗಿ ನಾರ್ಮಲಿಗಿನ್ನ ಜಾಸ್ತಿ ಬರ್ತಾ ಇರುತ್ತೆ. ಸೊ that purpose ನೀವೇನು ಮಾಡಬೇಕು, ಈ ನಾಲ್ಕು ರಾತ್ರಿಗಳಲ್ಲಿ ನೀವು ಏನನ್ನಾದರೂ ಸಾಧಿಸಬಹುದು. ಧ್ಯಾನ, ದಾನ, ಜಪ, ತಪಗಳನ್ನು ಮಾಡ್ಬೋದು, ಮಂತ್ರಗಳ ಪಠನೆ ಇರ್ಬೋದು, ಅಥವಾ ನೀವೇನು ಗ್ರ್ಯಾಟಿಟ್ಯೂಡು ಅದು ಈ ಥರ ಎಲ್ಲ ಹೇಳ್ತಿರ್ತೀರಲ್ಲ, ಅಥವಾ ಯಾವುದೋ ಮಂತ್ರಗಳನ್ನ ಸಿದ್ಧಿಸ್ಕೋಬೇಕು ಅನ್ನೋದಾದರೆ ಮಾಡಬಹುದು. ಯಾವುದ್ಯಾವುದು? ಮೋಹರಾತ್ರಿ. ಮೋಹರಾತ್ರಿ ಅಂದರೆ ಯಾವುದು ಗೊತ್ತಾ? ಕೇಳಿಸ್ಕೊಳ್ಳಿ, ಸರಿಯಾಗಿ ಹೇಳ್ತೀನಿ. ಮೋಹರಾತ್ರಿ ಅಂದರೆ ಜನ್ಮಾಷ್ಟಮಿ. ಯಾವುದು? ಕೃಷ್ಣ ಜನ್ಮಾಷ್ಟಮಿ. ಓಕೆ, ಕೃಷ್ಣ ಜನ್ಮಾಷ್ಟಮಿ ಮೋಹರಾತ್ರಿ ಅಂತ ಹೇಳ್ತೀವಿ ಅದಕ್ಕೆ. ವೆರಿ ಇಂಪಾರ್ಟೆಂಟ್, ಕೃಷ್ಣ ಭಗವಾನರು ಭೂಮಿಗೆ ಬಂದದ್ದು. ಓಕೆ, ಒಂದು ಅವತ್ತಿನ ರಾತ್ರಿ. ಇನ್ನೊಂದು ಕಾಲರಾತ್ರಿ. ಕಾಲರಾತ್ರಿ ಅಂತಂದರೆ ನರಕ ಚತುರ್ದಶಿ, ದೀಪಾವಳಿನಲ್ಲಿ ಬರುತ್ತಲ್ವ ನರಕ ಚತುರ್ದಶಿ, ಸೊ that ಅದು ಕಾಲರಾತ್ರಿ ಅಂತಂದರೆ. ಇನ್ನು ದಾರುಣ ರಾತ್ರಿ ಅಂತಂದರೆ ಹೋಳಿ ಹುಣ್ಣಿಮೆ. ದಾರುಣ ಅಂತಂದರೆ ಅದೇ ಹೋಳಿ ಕಾಮದಹನ ಆಗುತ್ತಲ್ವ, ಸೊ that ಅದೇ ದಾರುಣ ರಾತ್ರಿ ಅಂತ ಹೇಳ್ತೀವಿ. ಹೋಳಿ ಹುಣ್ಣಿಮೆ ಒಂದು ಕೃಷ್ಣ ಜನ್ಮಾಷ್ಟಮಿ, ಓಕೆ, ಹೋಳಿ ಹುಣ್ಣಿಮೆ, ಆಮೇಲೆ ನರಕ ಚತುರ್ದಶಿ. ಇನ್ನೊಂದು ನಾನು ಯಾವುದು ಹೇಳಿದೆ, ಅಹೋರಾತ್ರಿ ಅಂದರೆ ಶಿವರಾತ್ರಿ. ಅಹೋರಾತ್ರಿ ಅಂದರೆ ಶಿವರಾತ್ರಿ. ಮೋಹರಾತ್ರಿ, ಕಾಲರಾತ್ರಿ, ದಾರುಣ ರಾತ್ರಿ ಮತ್ತು ಶಿವರಾತ್ರಿ, ಅದು ಅಹೋರಾತ್ರಿ ಅಂತ ಹೇಳ್ತೀವಿ. ಸೊ ಈ ಈ ನಾಲ್ಕು ರಾತ್ರಿಗಳಂದು ಮಾಡದಂತಹ ದಾನ ಇರ್ಬೋದು, ಧ್ಯಾನ ಇರ್ಬೋದು, ಭಜನೆ ಇರ್ಬೋದು, ಜಪ ಇರ್ಬೋದು, ತಪಸ್ಸಿರ್ಬೋದು, ಅನಂತ ಪಟ್ಟು ಫಲವನ್ನು ಕೊಡುತ್ತೆ, ಅಕ್ಷಯ ಪಟ್ಟು ಫಲವನ್ನು ಕೊಡುವಂಥದ್ದು ವೀಕ್ಷಕರೇ ಇದು. ಹಾಗಾಗಿ ಅವತ್ತು ದಯವಿಟ್ಟು ಅವತ್ತು ಒಂದು ದಿನನಾದರೂ, it's my humble request to you here, ನಾಲ್ಗೆ ಸರಸ್ವತಿ ದೇವಿ ವಾಸ ಮಾಡೋ ಸ್ಥಳ, ದಯವಿಟ್ಟು ಅದನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಕೆಟ್ಟದ್ದನ್ನು ಮತ್ತು ತಿನ್ನೋ ಆಹಾರ ಒಂದೇ ನಮ್ಗೆ ಆಹಾರ ಆಗಲ್ಲ, ನಮ್ಮ ಶರೀರಕ್ಕೆ ಪಂಚೇಂದ್ರಿಯಗಳಿಂದ ನಾವೇನು ತಿಂತೀವೋ ಅದೆಲ್ಲ ಆಹಾರ ಆಗುತ್ತೆ. ಹಾಗಾಗಿ ದಯಮಾಡಿ ಕೆಟ್ಟದ್ದನ್ನು ಕೇಳೋದಾಗಲಿ, ನೋಡೋದಾಗಲಿ, ಕೆಟ್ಟ ಕೆಲಸ ಮಾಡೋದಾಗಲಿ, ಪಂಚೇಂದ್ರಿಯಗಳಿಂದ ಯಾವತ್ತೂ ಕೆಟ್ಟ ಕೆಲಸಗಳನ್ನ ಮಾಡಬೇಡಿ. ಓಕೆ, ಹಾಗಾಗಿ ಶುದ್ಧವಾಗಿ ಇಟ್ಕೊಳ್ಳಿ. ಆವತ್ತು ನೀವು ಏನು ಬೇಕಂದ್ರೂ ಮಾಡ್ಬೋದು. ಒಂದು ದಿನ ಮಾಡಿದ್ರೆ ಆಗತ್ತಾ? ಎಷ್ಟೋ ಕೋಟಿ ಗಂಟೆ ಮಾಡಿದ ಪುಣ್ಯ ಒಂದು ಸಣ್ಣ ತಪ್ಪಿಂದ ಅಳಿಸೋಗುವಂತಹ ಚಾನ್ಸಸ್ ಇರುತ್ತೆ, ಪುಣ್ಯವೆಲ್ಲ ಉರಿದು ಹೋಗುವಂಥದ್ದು. ಹಾಗಾಗಿ ಸದಾ ಕಾಲಕ್ಕೂ ಪಾಸಿಟಿವ್ ಮೈಂಡ್ಲೇ ಇರಿ, ಒಳ್ಳೆಯದನ್ನೇ ಮಾಡ್ತಾ ಇರಿ. ಸಾವಿರ ಒಂದು ಗಾದೆ ಮಾತಿದೆ ಗೊತ್ತಾ ನಿಮಗೆ, ಕಾಶಿಲಿ ಮಾಡಿದ ಪಾಪ ಕನ್ಯಾಕುಮಾರಿಲಿ ತೊಳ್ಕೊಬೇಕಂತೆ, ಕನ್ಯಾಕುಮಾರಿಲಿ ಮಾಡಿದ ಪಾಪ ವಜ್ರಲಿಂಗದಾಗ ತೊಳ್ಕೊಂಡ್ರು ಹೋಗಲ್ಲ ಅಂತ ನಮ್ಮ ಆಯಿ ಹೇಳ್ತಾ ಇದ್ರು, ನಮ್ಮ ಅಜ್ಜಿ ಹೇಳ್ತಾ ಇದ್ರು, ವಜ್ರಲಿಂಗದಲ್ಲಿ ತೊಳ್ಕೊಂಡ್ರು ಕೂಡ ಹೋಗಲ್ಲ ಅಂತ. ಸೊ that ಹಾಗಾಗಿ ಮತ್ತೆ ಇನ್ನೊಂದು ಹೇಳ್ತಾ ಇದ್ರು, ಅದು ಪದ ನಾನು ಹೇಳಲ್ಲ, ಅಂಥ ಅಂದರೆ ಕೆಟ್ಟ ಮನಸ್ಸು ಇಟ್ಕೊಂಡು ಕಾಶಿಗೆ ಹೋದ್ರೇನು ರಾಮೇಶ್ವರಕ್ಕೆ ಹೋದ್ರೇನು ಅಂತ ಹೇಳ್ತಾ ಇದ್ರು ಅಜ್ಜಿ. ಹಾಗೆ ಅದು ಬೇರೆ ಇದೆ ಪದ, ಅದಕ್ಕೆ ನಾ ಆ ಪದ ತೆಗೆದು ಕೆಟ್ಟ ಅನ್ನೋ ಪದ ಸೇರಿಸ್ದೆ. ಕೆಟ್ಟ ಅದು ಅದು ಅಂದ್ರೆ ಇದೇ ಬೆಟರ್ ಒಂಚೂರು. ಆ ಥರ ಕೆಟ್ಟ ಮನಸ್ಸಿಟ್ಕೊಂಡು ಕಾಶಿಗೆ ಹೋದ್ರೇನೋ ರಾಮೇಶ್ವರಕ್ಕೆ ಹೋದ್ರೇನು ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಅದು ನನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ, ಅದು ನೆನಪಾಗ್ತಾ ಇಲ್ಲ ಪೂರ್ತಿ ಗಾದೆ ಮಾತು. ಹಾಗಾಗಿ ಅಜ್ಜಿ ಹೇಳ್ತಾ ಇದ್ರು ಇಂಥ ಮಾತುಗಳನ್ನೆಲ್ಲ ತುಂಬ ಚೆನ್ನಾಗಿ ನಮಗೆ ಅರ್ಥ ಮಾಡಿಸಿ ತಿಳಿಸಿ ಹೇಳ್ತಾ ಇದ್ರು. ಏನು ಮಾಡಿದ್ರೆ ಏನಾಗ್ತದೆ, ಏನು ಮಾಡದೆ ಹೋದರೆ ಏನಾಗ್ತದೆ ಅಂತ ಹೇಳೋರು. ಓಕೆ, ಸೊ ಹಾಗಾಗಿ ಅಜ್ಜಿ ಅಂದರೆ ನಮ್ಮ ತಾಯಿಯ ತಾಯಿ, ನನ್ನ ತಾಯಿಯ ತಾಯಿ ಹೇಳ್ತಾ ಇದ್ರು.
ಸೊ that ಹಾಗಾಗಿ ಈ ನಾಲ್ಕು ರಾತ್ರಿಗಳು ವೀಕ್ಷಕರೇ very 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 important. Okay, ಪ್ರತಿ ವರ್ಷ ಈ ರಾತ್ರಿಗಳು ಬರ್ತಿರುತ್ತೆ. ಸಾಕಷ್ಟು ಯೂನಿವರ್ಸಿಂದ ಶಕ್ತಿ ಇರುತ್ತೆ. ಭಗವಂತನೊಟ್ಟಿಗೆ ಕನೆಕ್ಟ್ ಆಗಿ ಶುದ್ಧವಾದ ಮನಸ್ಸಿಂದ, ಪ್ರೀತಿಯಿಂದ, ಸಂಪೂರ್ಣವಾಗಿ ಮನಸ್ಸು ಬುದ್ಧಿ ಆತ್ಮದಿಂದ ಭಗವಂತನಿಗೆ ಶರಣಾಗಿ ಸರೆಂಡರ್ ಆಗಿ ನೀವು ನಿಮ್ಮ ಕಾರ್ಯಗಳನ್ನ ಸಿದ್ಧಿಸ್ಕೋಬಹುದು. ಶುದ್ಧವಾದ ಮನಸ್ಸಿನಿಂದ ನೀವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಮಾಡಿದಂತಹ ದಾನ, ಧರ್ಮ, ಜಪ, ತಪ, ತಪಸ್ಸು ಇದು ಅಕ್ಷಯ ಪಟ್ಟ ಫಲವನ್ನು ಈ ದಿನಗಳಲ್ಲಿ ಕೊಡುತ್ತೆ. ಓಕೆ, ಇನ್ನು ವರ್ಷದ ಪ್ರತಿಪದ, ಇವು ನಾಲ್ಕು ರಾತ್ರಿಗಳು ಮಾತ್ರ ಅಲ್ಲ, ವರ್ಷದ ಪ್ರತಿಪದ ಅಂದರೆ ಚೈತ್ರ ಶುಕ್ಲ ಪ್ರತಿಪದ ಅಥವಾ ಯುಗಾದಿ ಎಂದು. Okay, sorry for the disturbance. ವರ್ಷದ ಪ್ರತಿಪದ ಅಂದರೆ ವರ್ಷದ ಪ್ರತಿಪದ ಅಂತಂದರೆ ಚೈತ್ರ ಶುಕ್ಲ ಪ್ರತಿಪದ ಅಥವಾ ಯುಗಾದಿ ಎಂದು. ಅದು ಅಕ್ಷಯ ತೃತೀಯ. ಇನ್ನೊಂದು ಯಾವುದು? ಅಕ್ಷಯ ತೃತೀಯ ಅಂದರೆ ವೈಶಾಖ ಶುಕ್ಲ ತೃತೀಯ ಏನು ಬರ್ತದಲ್ಲ, ವೈಶಾಖ ಮಾಸದಲ್ಲಿ ಶುಕ್ಲ ತೃತೀಯ ಏನು ಬರ್ತದಲ್ಲ, ಸೊ ಅದು ಅಕ್ಷಯ ತೃತೀಯ. ಹಾಗೆ ವಿಜಯದಶಮಿ, ವಿಜಯದಶಮಿಯ ಅದು ಯಾವಾಗ ನೋಡಿ, ವಿಜಯದಶಮಿ ಅಂದರೆ ಅಶ್ವಿನಿ ಶುಕ್ಲ ದಶಮಿ ಅಥವಾ ದಸರೆ ಇರಬೇಕು ಅವತ್ತು. ಓಕೆ, ಈ ಮೂರು ಮುಹೂರ್ತಗಳು ಹಾಗೂ ಕಾರ್ತಿಕ ಶುಕ್ಲ ಪ್ರತಿಪದೆ ಅಂದರೆ ಬಲಿ ಪ್ರತಿಪದೆ ಅಂತ ಅರ್ಥ. ಈ ದಿವಸಗಳಲ್ಲಿ ಯಾವುದೇ ತೆರನಾದ ಶುಭ ಕಾರ್ಯಗಳನ್ನು ನೀವು ಮಾಡ್ಬೋದು. ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅಂದರೆ ಏನು ಒಂದು ಈಗ ನಾಮಕರಣ ಇರ್ಬೋದು, ನನಗೆ ಅದು ಅದು ಅಷ್ಟು ನಾನು ಅದ್ರ ಬಗ್ಗೆ ನಾನು ಅದನ್ನು ಹೇಳೋಕ್ಕಾಗಲ್ಲ, ಯಾಕಂದರೆ ಅಷ್ಟು ನಾನು ಓಕೆ ಜ್ಞಾನ ನನ್ನಲ್ಲಿಲ್ಲ, ನಾನು ಅದು ಹೇಳಿಬಿಡ್ತೀನಿ. ಯಾಕಂದರೆ ಜ್ಞಾನ ಅಂದರೆ ಏನು ಗೊತ್ತಾ, ಯಾಕಂದರೆ ಜ್ಯೋತಿಷ್ಯವನ್ನು ಆಳವಾಗಿ ಅರೆದು ಕುಡ್ದವ್ರು ಯಾರೂ ಇಲ್ಲ. ಆಳವಾದ ಅಧ್ಯಯನ ಜ್ಯೋತಿಷ್ಯದಲ್ಲಿ ಪರಿಪೂರ್ಣವಾಗಿ ಕಲ್ತವರು, ಪರಿಪೂರ್ಣವಾಗಿ ತಿಳ್ಕೊಂಡವರು ಅಂತಂದರೆ ಅದು ಯಾರು ಹೇಳಿ? ಪಾಂಡವರ ಪಾಂಡವರ ಕೊನೆಯ ಪಾಂಡವರಲ್ಲಿ ಕೊನೆಯವನು ಯಾರು? ಸಹದೇವ. ಓಕೆ, ಧರ್ಮರಾಯ. ಓಕೆ, ಅವನಿಗೆ ನಾವು ಹೇಳ್ತೀವಿ ಯುಧಿಷ್ಠಿರ ಅಂತ, ಧರ್ಮರಾಯ. ಮತ್ತು ಯಾರು? ಭೀಮ, ಅರ್ಜುನ, ನಕುಲ, ಸಹದೇವ. ನಿಮಗೆ ಗೊತ್ತಾ, ಜ್ಯೋತಿಷ್ಯದಲ್ಲಿ ನಿಜವಾಗ್ಲೂ ಎಲ್ಲವನ್ನೂ ಅರೆದು ಕುಡ್ದವನು, ಜ್ಯೋತಿಷ್ಯವನ್ನು ತಿಳ್ಕೊಂಡವನು, ಸಂಪೂರ್ಣ ಜ್ಯೋತಿಷ್ಯವನ್ನು ಏನು ಹೇಳ್ತೀವಿ ನಾವು, ಎ ಇಂದ ಝಡ್ವರೆಗೂ ಅಂತ ಹೇಳ್ತೀವಲ್ಲ, ಅ ಇಂದ ಒಳಗೆ ಶದ್ನೆ ಮಟ್ಟದ ಅಂತ ಹೇಳ್ತೀವಲ್ಲ, ಅಕ್ಷರಗಳನ್ನ ಸಂಪೂರ್ಣವಾಗಿ ಅದನ್ನು ಅರೆದು ತಿಳ್ಕೊಂಡವರು, ಕಲ್ತವರು ಅಂತಂದರೆ ಅದು ಸಹದೇವ ಮಾತ್ರ. ಅಷ್ಟು ಜ್ಯೋತಿಷ್ಯರು ಯಾರು ನನ್ನ ಪ್ರಕಾರ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ, ಅಷ್ಟು ಆಳವಾಗಿ ಹೇಳ್ದವರು ಹೇಳೋರು ಅಂತ. ಓಕೆ, ಹಾಗಾಗಿ ಯಾವುದೇ ಶುಭ ಕಾರ್ಯ ಅಂದರೆ ನಿಮಗೆ ಗೊತ್ತಾಗುತ್ತಲ್ವ? ಸೊ ಶುಭ ಕಾರ್ಯಗಳನ್ನ ನೀವು ಮಾಡ್ಬೋದು. ಕೆಲವರು ಬೆಳ್ಳಿ ಬಂಗಾರ ತಗೊಳ್ತಾರೆ, ಕಾರ್ ತಗೊಳ್ತಾರೆ, ವಾಹನಗಳನ್ನ ಖರೀದಿ ಮಾಡ್ತಾರೆ ಅಲ್ವಾ, ಏನೋ ಒಂದು ಹೊಸದನ್ನು ಮಾಡ್ತಾರೆ. ಓಕೆ, ಹಾಗಾಗಿ ಆ ಪುಣ್ಯ ಕಾರ್ಯಗಳ ದಿವಸ ನೀವು ಆ ಪುಣ್ಯ ಕಾರ್ಯಗಳನ್ನ ನೀವು ಒಳ್ಳೆ ಶುಭ ಕಾರ್ಯಗಳನ್ನ ಆ ಟೈಮಲ್ಲಿ ಮಾಡಬಹುದು. ಓಕೆ, ಇದನ್ನು ಬಾಲಬೋಧ ಜ್ಯೋತಿಷ್ಯ ಸಾರದಲ್ಲಿ ಹೇಳ್ತಾರೆ. ಓಕೆ, ಸಮುಚ್ಚಯದಲ್ಲಿ ಹೇಳ್ತಾರೆ. ನೀವು ಬೇಕಂದರೆ ಆ ಗ್ರಂಥಗಳ ನಿಮ್ಗೆ ಏನಾರ ಗೊತ್ತಿದ್ರೆ ನೀವು ನೋಡ್ಬೋದು. ಓದೋದಕ್ಕೆ ಬಂದರೆ ಕಲಿಬೇಕು ಸಂಸ್ಕೃತನ. ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಂಸ್ಕೃತನ ಕಲೀರಿ. ಯಾಕಂದರೆ ಯಾವ ಮಂತ್ರಗಳು ಏನಿದೆ, ಮಂತ್ರಗಳನ್ನು ಹಾಗೆ ಪಠನೆ ಮಾಡೋದಲ್ಲ. ಹಾಂ, ಇದು ಸಂಸ್ಕೃತ ಅಂತ ಅಲ್ಲ ನೋಡಿ. ನಾವು ತಮಿಳಲ್ಲಿ ಕೇಳ್ಬೋದು, ತೆಲುಗು, ತಮಿಳ್, ಹಿಂದಿ, ಇಂಗ್ಲೀಷ್, ಮಲಯಾಳಂ, ಯಾವುದೇ ಭಾಷೆನಲ್ಲಿ ಕೇಳಿದ್ರು ಅದು ಅದೇ ಥರನೇ ನಾವು ಹೇಳ್ತೀವಿ. ಮತ್ತು ಅದು ಸಂಸ್ಕೃತ ಹೆಂಗಾಗುತ್ತೆ? ಈಗ ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು ಭೂತ ಕೃದ್ಭೂತ ಭೃದ್ಭಾವೋ ಭೂತಾತ್ಮ ಭೂತ ಭಾವನಃ ಅಂತ ಹೇಳ್ತೀವಿ ಅಲ್ವಾ? ಈಗ ತಮಿಳಲ್ಲಿ ಹಚ್ಚಿದ್ರು ಅದೇ ಹೇಳ್ತೀವಿ, ತೆಲುಗುನಲ್ಲಿ ಹಚ್ಚಿದ್ರು ಅದೇ ಹೇಳ್ತೀವಿ. ಮತ್ತು ಅದು ಸಂಸ್ಕೃತನ ನಮ್ಮ ನಮ್ಮ ಭಾಷೆನಲ್ಲಿ ಅದನ್ನು ಇದನ್ನು ಮಾಡಿ ಕೊಟ್ಟಿರ್ತಾರೆ. ಹಾಗಾಗಿ ದಯವಿಟ್ಟು ಸಂಸ್ಕೃತನ ಕಲೀರಿ. ಮಂತ್ರಗಳಲ್ಲಿ ಇರೋ ಅರ್ಥ ಗೊತ್ತಾಗುತ್ತೆ. ಅದಾದ ಅರ್ಥ ತಿಳ್ಕೊಂಡು ನೀವು ಮಂತ್ರ ಪಠನೆ ಮಾಡುವಾಗ ಅದು ಜಾಸ್ತಿ ವರ್ಕ್ ಆಗುತ್ತೆ. ನಿಜವಾಗ್ಲೂ ಆ ಮಂತ್ರಗಳು ನಿಮ್ಗೆ ಸಿದ್ಧಿ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಪುಣ್ಯ ಲಭಿಸುತ್ತಷ್ಟೇ, ಮಂತ್ರಗಳು ಸಿದ್ಧಿ ಆಗಲ್ಲ ನನ್ನ ಪ್ರಕಾರ. ಓಕೆ, ಮಂತ್ರಗಳ ನಿಮಗೆ ಸಿದ್ಧಿಸ್ಬೇಕು ಅಂದರೆ ಆ ಮಂತ್ರಗಳ ಅರ್ಥ ನೀವು ತಿಳ್ಕೋಬೇಕು. ಹಾಗಾಗಿ ದಯವಿಟ್ಟು ಏನು ಕಷ್ಟ ಇಲ್ಲ, ಮನುಷ್ಯ ಹುಟ್ಟಿದ ಮೇಲೆ ಅಲ್ವಾ ಎಲ್ಲ ಹುಟ್ಟಿದ್ದು. ಹಾಗಾಗಿ ಆ ಸಂಸ್ಕೃತ ಕಲಿಯೋ ಪ್ರಯತ್ನ ಮಾಡಿ. ಓಕೆ, ಇನ್ನೊಂದು ನವಮಿ ಅಮಾವಾಸ್ಯೆ. ನವಮಿ ಅಮಾವಾಸ್ಯೆ ನಾವು ಕಮ್ ಟು the point. Navami ಅಮಾವಾಸ್ಯೆ ಅಂತ ಅಂದರೆ ಯಾವುದು? ಸೋಮವತಿ ಅಮಾವಾಸ್ಯೆ. ಓಕೆ, ಸೋಮವತಿ ಅಮಾವಾಸ್ಯೆ ನೋಡಿ, ರವಿವಾರದ ಸಪ್ತಮಿ, ಮಂಗಳವಾರದ ಚತುರ್ಥಿ, ಆಮೇಲೆ ಬುಧವಾರದ ಅಷ್ಟಮಿ. ಇದು ಬಹಳ ಶ್ರೇಷ್ಠವಾದಂತಹ ದಿನಗಳು. ಒಂದು ನವಮಿ ಅಮಾವಾಸ್ಯೆ, ಅದಕ್ಕೆ ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಸೋಮವತಿ ಅಮಾವಾಸ್ಯೆ ಅಂದರೆ ನವಮಿ, ಮಹಾನವಮಿ ಅಮಾವಾಸ್ಯೆ ಬರ್ತದಲ್ಲ, ಸೊ that ಅದು. ಆಮೇಲೆ ಇನ್ನೊಂದು ರವಿವಾರದ ಸಪ್ತಮಿ, ಮಂಗಳವಾರದ ಚತುರ್ಥಿ, ಬುಧವಾರದ ಅಷ್ಟಮಿ. ಈ ನಾಲ್ಕು ದಿನಗಳು ಬಹಳ ಶ್ರೇಷ್ಠವಾದಂಥದ್ದು. ಈ ನಾಲ್ಕು ತಿಥಿಗಳೇನಿದೆ ಸೂರ್ಯಗ್ರಹಣದ ಸಮಾನವಾದಂತಹ ಶಕ್ತಿಯನ್ನು ಹೊಂದಿರುವಂತಹ ದಿನಗಳು. ಸೂರ್ಯಗ್ರಹಣದಲ್ಲಿ ಯಾವ ಥರ ಶಕ್ತಿ ಬರುತ್ತಲ್ಲ ಜಪತಪಗಳನ್ನು ಮಾಡಿದ್ರೆ, ಎಷ್ಟು ಫ್ರೀಕ್ವೆನ್ಸಿನಲ್ಲಿ ಎಷ್ಟು ಸಿದ್ಧಿಗಳಾಗುತ್ತಲ್ಲ, ಅದು ತರಂಗದಲ್ಲಿ ಎಷ್ಟು ಶಕ್ತಿ ಯೂನಿವರ್ಸಿಂದ ಪ್ರೊಡ್ಯೂಸ್ ಆಗ್ತಿರುತ್ತಲ್ಲ, ಸೊ that ಅಷ್ಟು ನಿಮಗೆ ಶಕ್ತಿ ಬರ್ತದೆ. ನೀವು ಯಾವುದೇ ಮಂತ್ರಗಳನ್ನು ಪಠನೆ ಮಾಡಿದ್ರೆ ಅಷ್ಟೇ ಶಕ್ತಿ ಆ ಟೈಮಲ್ಲೂ ಕೂಡ ಇರುತ್ತೆ. ಹಾಗಾಗಿ ಆ ನಾಲ್ಕು ತಿಥಿಗಳನ್ನ ನೋಡ್ಕೊಳ್ಳಿ ಕ್ಯಾಲೆಂಡ್ರಲ್ಲಿ. ಈ ಟೈಮಲ್ಲೂ ಕೂಡ ನೀವು ಮಾಡುವಂತಹ ಜಪ ಇರ್ಬೋದು, ಧ್ಯಾನ ಇರ್ಬೋದು, ದಾನ ಇರ್ಬೋದು, ಪುಣ್ಯ ನದಿಗಳ ಸ್ನಾನ ಇರ್ಬೋದು, ಪುಣ್ಯ ಕತೆಗಳನ್ನ ಪಾರಾಯಣ ಮಾಡೋದು, ಮಂತ್ರಗಳನ್ನು ಪಠನೆ ಮಾಡೋದು, ಅದು ಸಂಕಲ್ಪಪೂರ್ವಕವಾಗಿ ನೀವು ಏನೇ ಒಳ್ಳೆ ಮನಸ್ಸಿಂದ ಮಾಡಿದ್ರೂ ಕೂಡ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ಚತುರ್ದಶಿಯಂದು ಆರಿದ್ರ ನಕ್ಷತ್ರದ ಯೋಗ ಇದ್ದಾಗ ಆ ಸಮಯದಲ್ಲಿ ನೀವು ಓಂಕಾರವನ್ನು ಪಠನೆ ಮಾಡಬೇಕು.
ಓಂಕಾರ ನೋಡಿ, ಓಂಕಾರ ಅಂತಂದರೆ ಓಂ ಅನ್ನುವಂತಹ ಪದ ಇದೆಯಲ್ಲ, ಅದು ಬ್ರಹ್ಮಾಂಡದ ಪದ. ಓಕೆ, ಬ್ರಹ್ಮಾಂಡದ ಶಕ್ತಿ, ಅದು ಇಡೀ ವಿಶ್ವದ ಶಕ್ತಿ. ಓಕೆ, ನೀವು ಬೇಕಂದರೆ ನೀವು ಟ್ರೈ ಮಾಡಿ. ಓಂಕಾರ, ನಾವು ನಮ್ಮ ಕಿವಿಗಳನ್ನ ಒಂದು ಅರ್ಧ ಮುಚ್ಚಿದ್ರೆ ಅದು ಇದು ಆಗುತ್ತೆ, ಓಂ ಅನ್ನೋಂಥ ಶಬ್ದ ಕೇಳುತ್ತೆ. ಹಾಗೆ ನೀವು ನೆತ್ ನೆತ್ತಿ ಮೇಲೆ ಕೈ ಇಟ್ಕೊಳ್ಳಿ, ನೆತ್ತಿ ಮೇಲೆ ಕೈ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಓಂ ಓಂಕಾರನ ಹೇಳಿ. ಅದು ಕೂಡ ಬಹಳ, ನೀವು ನಿಮ್ಮ ನೆತ್ತಿ ಮೇಲೆ ಕೈ ಇಟ್ಕೊಳ್ಳಿ, ಕೈ ಇಟ್ಕೊಂಡ್ಬಿಟ್ಟು ನೀವು ಓಂಕಾರನ ಬೇಕಾದ್ರೆ ಪಠನೆ ಮಾಡಿ, ಎಷ್ಟು ಅದು ಕೂಡ ಶಕ್ತಿ ಬರ್ತದೆ ಗೊತ್ತಾ? ಅದು ಒಂದು ವೈಬ್ರೇಷನ್ ಬರ್ತದೆ, ಅದು ತರಂಗ ಬರ್ತದೆ, ಅದು ತರಂಗ ಪ್ರೊಡ್ಯೂಸ್ ಆಗುತ್ತೆ. ನಿಮಗೆ ಎಷ್ಟು ಅದು ಶಕ್ತಿ ಬರ್ತದೆ ಗೊತ್ತಾ? ಓಂಕಾರವನ್ನು ನೀವು ಪಠನೆ ಮಾಡಲಿಕ್ಕೆ ಡೈಲಿ ಮಾಡಿ, there is no problem, ಪ್ರತಿನಿತ್ಯ ನೀವು ಮಾಡಿ. ಬಟ್ ಮುಖ್ಯವಾಗಿ ಓಂಕಾರನ ಇಂಥ ದಿನ ಅಕಸ್ಮಾತ್ ಇದ್ದರೆ ಬಿಡಬೇಡಿ. ಯಾವಾಗ ಗೊತ್ತಾ? ಆರಿದ್ರ ನಕ್ಷತ್ರ ಇರಬೇಕು. ಅದು ಯಾವಾಗ ಹೇಳಿ? ಚತುರ್ದಶಿ ತಿಥಿ ಇದ್ದಾಗ. ಚತುರ್ದಶಿ ತಿಥಿ ಪ್ರತಿ ತಿಂಗಳು ಬರ್ತದೆ ಅಲ್ವಾ? ಚತುರ್ದಶಿ ತಿಥಿ ಇದ್ದಾಗ ಆವತ್ತು ಆರಿದ್ರ ನಕ್ಷತ್ರ ಇರಬೇಕು. ಓಕೆ, ಅಂದೇ ಆರಿದ್ರ ನಕ್ಷತ್ರ ಇರ್ ಯೋಗ ಇದ್ದಾಗ ಸೊ ಆ ಸಮಯದಲ್ಲಿ ನೀವು ಪ್ರಣವ ಮಂತ್ರ ಅಂದರೆ, ಪ್ರಣವ ಮಂತ್ರ ಅಂತಂದರೆ ಅದೇ ಓಂಕಾರವನ್ನು, ಅದ ಓಂಕಾರ ಅಂದರೆ ಓಂ ಅಂತ ಹೇಳ್ತಾರೆ. ಸೊ ಅದು ಅ ಉ ಮ ಸೇರಿಕೊಂಡು ಮೂರು ಅಕ್ಷರಗಳು ಸೇರಿಕೊಂಡು ಆದಂತಹ ಪದ. ಓಕೆ, ಸೊ that ನೀವು ಅಂತ ಕಣ್ಣು ಮುಚ್ಕೊಂಡು ಹೇಳ್ಬೇಕು. ಲಾಸ್ಟಿಗೆ ಉಸಿರು ತಗೊಳ್ತಾ ಏನು ಎರಡು ಹೇಳ್ ಉಸಿರನ್ನ ಮೂಗಿಂದ ಬಿಡ್ತಾ, ಆಮೇಲೆ ಕೊನೆದ ಮ ಅಂತ ಹೇಳುವಾಗ ಮೂಗಿಂದ ಉಸಿರನ್ನ ಹೊರಗೆ ಹಾಕೋತಾ ಹೇಳಬೇಕು. Okay, take a deep breath. Deep breath ತಗೊಂಡು ಒಂದು ನಾಲ್ಕು ಸೆಕೆಂಡ್ ಐದು ಸೆಕೆಂಡ್ ಹೋಲ್ಡ್ ಮಾಡ್ಕೊಂಡು ಅದನ್ನು ಉಸಿರನ್ನ ಒಳಗಡೆ, ಆಫ್ಟರ್ that ನೀವು ಬಿಡಿ. ನೀವು ಹಾಗೇನೂ ಓಂಕಾರ ಮಾಡಬಹುದು. ಓಕೆ, ಹಾಗೆ ಓಂಕಾರ ಮಾಡೋವಾಗ ನೀವೇನು ಉಸಿರು ತಗೊಂಡಿರ್ತೀರಲ್ಲ, ಮೂಗಿಂದ ಆ ಎರಡು ಅಕ್ಷರ ಹೇಳ್ಬಿಡ್ತೀರ, ಅ ಉ ಅಂತ. ಮ ಹೇಳುವಾಗ ಮೂಗಿಂದ ಉಸಿರು ಬಿಡ್ತೀರ, ಅದು ನಿಮಗೆ ಎನರ್ಜಿ ಫ್ಲೋ ಆಗುತ್ತೆ ನಿಮ್ಮ ಶರೀರದಲ್ಲಿ. ಓಕೆ, ಮತ್ತು ಅದು ತರಂಗ, ಅದು ಫ್ರೀಕ್ವೆನ್ಸಿ ನಿಮಗೆ ಬಹಳ ಶಕ್ತಿಯನ್ನು ತಂದು ಕೊಡುವಂಥದ್ದು. ಸೊ that ಈ ಥರ ನೀವು ಓಂಕಾರನ ಚೆನ್ನಾಗಿ ಪ್ರ ಮಾಡ್ಬೋದು. ಧ್ಯಾನವನ್ನು, ಓಂಕಾರ ಧ್ಯಾನವನ್ನು, ಅದಕ್ಕೆ ಪ್ರಣವ ಅಂತ ಹೇಳ್ತಾರೆ, ಪ್ರಣವ ಮಂತ್ರ ಅಂತ ಮಾಡ್ಬೋದು. I hope ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೇನೆ. ಈಗೇನು ಕೇಳಿದ್ರಲ್ಲ ವೀಕ್ಷಕರೇ, ಈ ತಿಥಿಗಳಿರ್ಬೋದು, ನಕ್ಷತ್ರಗಳಿರ್ಬೋದು, ಅಥವಾ ಈ ಪುಣ್ಯ ದಿನಗಳಲ್ಲಿ ಏನು ಹೇಳಿದ್ನಲ್ಲ ಈಗ, ಮೋಹರಾತ್ರಿ, ಕಾಲರಾತ್ರಿ, ದಾರುಣ ರಾತ್ರಿ, ಅಹೋರಾತ್ರಿ ಅಂತ, ಕೃಷ್ಣ ಜನ್ಮಾಷ್ಟಮಿ, ನರಕ ಚತುರ್ದಶಿ, ಹೋಳಿ ಹುಣ್ಣಿಮೆ ಮತ್ತು ಶಿವರಾತ್ರಿ, ಸೊ ಇವೆಲ್ಲ ಪುಣ್ಯ ಪುಣ್ಯ ದಿನಗಳಲ್ಲಿ ನೀವು ಮಾಡುವಂತಹ ದಾನ, ಧರ್ಮ, ಜಪ, ತಪಗಳು, ಪುಣ್ಯ ಕಾರ್ಯಗಳು ನಿಮಗೆ ಅಕ್ಷಯ ಪಟ್ಟು ಫಲವನ್ನು ತಂದು ಕೊಡ್ತದೆ ನಿಮ್ಮ ಲೈಫಲ್ಲಿ. ಓಕೆ, ದಯವಿಟ್ಟು ಆ ದಿನಗಳಲ್ಲಿ ನೀವು ಕೆಟ್ಟ ಕೆಲಸನ ದಯವಿಟ್ಟು ಮಾಡಬೇಡಿ. ನಿಮಗೆ ಒಳ್ಳೇದು ಮಾಡೋಕ್ಕಾಗಲಿಲ್ವಾ, ಪರವಾಗಿಲ್ಲ. ಪುಣ್ಯ ಕಾರ್ಯಗಳನ್ನ ಮಾಡಲಿಕ್ಕಾಗಲಿಲ್ವಾ, ಎನಫ್, ಪರವಾಗಿಲ್ಲ, ಬಿಟ್ಬಿಡಿ. ಓಕೆ, ಆದರೆ don't do any bad karmas, ದಯವಿಟ್ಟು ಮಾಡಬೇಡಿ, ಕೆಟ್ಟ ಕರ್ಮನ ಮಾಡಲಿಕ್ಕೆ ಹೋಗಬೇಡಿ. ಓಕೆನಾ? ಸೊ ಇದಿಷ್ಟು ನೀವು ಮಾಡಿದ್ರೆ definitely you can do anything by the power of your thoughts and intentions. Okay, ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಿ, ಸಾಧ್ಯವಾದಷ್ಟು ಯಾವಾಗಲೂ ಒಳ್ಳೆಯದನ್ನೇ ಮಾಡಿ. ಓಕೆ, ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.